ಸರ್ಕಾರಿ ಶಾಲೆಯಲ್ಲಿ ವಿದ್ಯಾರ್ಥಿಗಳ ಮೇಲೆ ಶಿಕ್ಷಕಿಯ ಮಗನಿಂದ ದೌರ್ಜನ್ಯ. MADHUGIRI ತಾಲೂಕಿನ SIRA ಗೇಟ್ ಬಳಿ ಇರುವ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕಿಯ ಮಗನೊಬ್ಬ ವಿದ್ಯಾರ್ಥಿಗಳ ಮೇಲೆ ದೌರ್ಜನ್ಯವೆಸಗಿದ್ದಾನೆಂದು ಆರೋಪಿಸಿ ಮಕ್ಕಳ ಪೋಷಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಘಟನೆಯು ಶಾಲೆಯಲ್ಲಿ ವಿದ್ಯಾರ್ಥಿಗಳ ಸುರಕ್ಷತೆಯ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ.
ಬಂದ್ಬಿಟ್ಟು ಒಳಗಡೆ ಬಂದ್ಬಿಟ್ಟು ನಮ್ಮ ಅಮ್ಮನ್
ಹಾಂ,
ಹಲೋ ಅಣ್ಣ, ಚಿಕ್ಕ ಚಿಕ್ಕದನ್ನ ಸುಮ್ಮನೆ ಏನಕ್ಕೆ ಇದು ಮಾಡ್ತೀಯ ಬಿಡ್ರಿ.
ಯಾರು ಬೈದಿದ್ ಬರ್ರಿ ಆಚೆ ಅಂತ ಅಂದ್ಬಿಟ್ಟು ಫೋಟೋ ಹೊಡ್ಕೊಂತೀನಿ ಬರ್ರಿ ಅಂದ್ಬಿಟ್ಟು ಒಳಗಡೆ ಕುತ್ತಿಗೆ ಹಿಡ್ಕೊಂಡು ಒಳಗಡೆ ಕರ್ಕೊಂಡೋಗಿ ಹೆಂಗ್ ಸಿಕ್ಕಿದ್ರು ಹಂಗೆ ಬೈ.
ನಿಮ್ಮನ್ನ.
ಹೋಗೇ ಬರ್ರಿ ಅಂತ ಎಲ್ಲ ಪತ್ರ ಬರ್ಕೊಡ್ರಿ ನಾಳೆ ನಮ್ಗೆ ಅಂತ, ಪತ್ರ ಬರ್ಕೊಡ್ರಿ ಅಂತ ಬೈತಾರೆ.
ಹೋಗಿ ಬರ್ರಿ ಎಲ್ಲಾರು ಬೈತಾವ್ರೆ. ಏನನ್ನ ಪತ್ರ ಬರ್ಕೊಡ್ಲಿಲ್ಲ ಅಂದ್ರೆ ನಿಮ್ಗೆ ಏನಿಲ್ಲ, ಕೈಯಲ್ಲಿ ಕೋಲು ತಗೊಂಡ್ ಹಾಕ್ಬಿಡ್ತೀನಿ ಅಂತ ಬೈತಾರೆ. ಕ್ಲಾಸ್ ರೂಮ್ ಅಲ್ಲಿ ಬಂದು ನಮ್ಮನ್ನ ನಾಲ್ಕು ಜನ ಕೂಡ ಹಾಕ್ಬಿಟ್ಟು
ರೂಮ್ನ ಕೂಡ ಹಾಕಿದ್ರಾ?
ಹಾಂ,
ಎಲ್ಲಾರು ಈಚೆ ಕಳಿಸ್ತಾರೆ.
ಇನ್ನು ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಶಿಕ್ಷಕಿಯೊಬ್ಬರ ಮಗ ಶಾಲೆಗೆ ಆಗಾಗ್ಗೆ ಬಂದು ವಿದ್ಯಾರ್ಥಿಗಳಿಗೆ ಕಿರುಕುಳ ನೀಡುತ್ತಿದ್ದ ಎನ್ನಲಾಗಿದೆ. ಈತನ ವರ್ತನೆಯಿಂದ ಹಲವಾರು ಮಕ್ಕಳು ಮಾನಸಿಕವಾಗಿ ದೌರ್ಜನ್ಯಕ್ಕೆ ಒಳಗಾಗಿದ್ದಾರೆ ಎಂದು ಪೋಷಕರು ಆರೋಪಿಸಿದ್ದಾರೆ. ಪದೇ ಪದೇ ಇಂತಹ ಘಟನೆಗಳು ಮರುಕಳಿಸುತ್ತಿದ್ದರೂ ಸಹ ಶಾಲಾ ಆಡಳಿತ ಮಂಡಳಿ ಸೂಕ್ತ ಕ್ರಮ ಕೈಗೊಂಡಿಲ್ಲ ಎಂದು ಪೋಷಕರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಅದೇನೋ ಹುಡುಗರಿಗೆ ಕೂಡ ಹಾಕೊಂಡು ಹೆಚ್ಚು ಕಮ್ಮಿ ಮಾಡಿದ್ರೆ ನಾವು ಜವಾಬ್ದಾರಿ, ನಮ್ಗೆ ನಮ್ಮ ಮಕ್ಳು ನಮಗೆ ಜವಾಬ್ದಾರಿ.
ಹ್ಞೂ,
ದೊಡ್ಡರು ಸಹ ಅವ್ರ ಮದ್ವೆ ಆಗಿರೋರು ಚಿಕ್ಕ ಮಕ್ಳ ಮೇಲೆ ಬಂದು
ಅವರು ದೊಡ್ಡ ಹುಡುಗ ಬಂದ್ಬಿಟ್ಟು ಇಲ್ಲಿ ಮೇಡಮ್ ಅವ್ರು ಕೆಲಸ ಮಾಡ್ತಾರೆ, ಕೆಲಸ ಮಾಡೋದು ಇವರು.
ತಾಳೆ ತಾಳೆ, ಎರಡು ಹೇಳಿಕೆ ಆಗ್ಬಿಡ್ಲಿ.
ಅವ್ರ ಮಗ ಬಂದು ಒಳಗಡೆ ರೂಮ್ನ ಕೂಡಾಕಿ ಹೊಡೆಯೋದು ಬಡಿಯೋದು ಅವ್ನಿಗೇನು ರೈಟ್ಸ್ ಐತೆ?
ಅವ್ರು ಹೊಡಿಲಿ, ಅವ್ರಿಗೆ ಅಧಿಕಾರ ಐತಿ.
ಹ್ಞೂ ಹ್ಞೂ,
ಅವ್ನಿಗೇನು ರೈಟ್ಸ್ ಐತೆ? ನಮ್ಮ ಮಕ್ಳಿಗೆ ಏನಾರು ಹೆಚ್ಚು ಕಮ್ಮಿ ಆದ್ರೆ ಯಾರು ಜವಾಬ್ದಾರಿ?
ಹೌದು.
ನಾವು ಅಷ್ಟೇ ಕೇಳ್ತಿರೋದು.
ಈ ಕಾಡ್ನಾಗ ಬರ್ತಾರ ಸ, ಇಲ್ಲಿ ಯಾರು ಇರಲ್ಲ.
ಇಲ್ಲಿ ಬೇಲಿನಾಗ ಬರ್ತಾರೆ, ಏನಾರು ಹೆಚ್ಚು ಕಮ್ಮಿ ಆದ್ರೆ ಯಾರು ಜವಾಬ್ದಾರಿ?
ಅಲ್ಲೇನ ಹಿಡ್ಕೊಂಡು ಅವ್ನು ಹೆಚ್ಚು ಕಮ್ಮಿ ಮಾಡ್ದ. ಎಲ್ಲ ಮೆಚರ್ಡ್ ಆಗಿರೋ ಹುಡುಗರು ಸಹ ಅವರು.
ಇನ್ನು ಘಟನೆಯ ಬಗ್ಗೆ ಮಾಹಿತಿ ತಿಳಿದ ಕೂಡಲೇ ಮಕ್ಕಳ ಪೋಷಕರು ಶಾಲಾ ಆಡಳಿತ ಮಂಡಳಿಯನ್ನು ತರಾಟೆಗೆ ತೆಗೆದುಕೊಂಡಿದ್ದು, ಆರೋಪಿಯ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ದಾರೆ. ಇಂತಹ ಘಟನೆಗಳು ಮರುಕಳಿಸದಂತೆ ತಡೆಯಲು ಶಾಲೆಗೆ ಹೊರಗಿನ ವ್ಯಕ್ತಿಗಳ ಪ್ರವೇಶಕ್ಕೆ ಕಡಿವಾಣ ಹಾಕಬೇಕೆಂದು ಪೋಷಕರು ಆಗ್ರಹಿಸಿದ್ದಾರೆ. ಸದ್ಯ ಘಟನೆಯ ಬಗ್ಗೆ ಶಾಲಾ ಆಡಳಿತ ಮಂಡಳಿ ಮತ್ತು ಶಿಕ್ಷಣ ಇಲಾಖೆಯ ಗಮನಕ್ಕೆ ತರಲಾಗಿದ್ದು, ತನಿಖೆ ನಡೆಸುವುದಾಗಿ ಭರವಸೆ ನೀಡಿದ್ದಾರೆ. ಸಾರ್ವಜನಿಕ ವಲಯದಲ್ಲಿ ಈ ಘಟನೆಯ ಬಗ್ಗೆ ವ್ಯಾಪಕ ಚರ್ಚೆ ನಡೆಯುತ್ತಿದ್ದು, ಆರೋಪಿಯ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕೆಂದು ಕಾಳಜಿ ತಂಡದ ಲೀಗಲ್ ಅಡ್ವೈಸರ್ ಶಿವಕುಮಾರ್ ಮೇಷ್ರುಮನೆ ಒತ್ತಾಯಿಸಿದ್ದಾರೆ.
ಸರ್ ನಮಸ್ತೆ, ನಾನು ಕಾಳಜಿ ಟೀಮ್ ಲೀಗಲ್ ಅಡ್ವೈಸರ್ ಶಿವಕುಮಾರ್ ಅಂತ ಸರ್ ಮಾತಾಡ್ತಾ ಇರೋದು.
ಸರ್ ಹೇಳಿ.
ಹಾ ಸರ್, ನಿನ್ನೆ ಒಂದು ಇಶ್ಯೂ ಆಗಿದೆ ಮಧುಗಿರಿನಲ್ಲಿ. ಅದು ಎಲ್ಲಿ ಬಂತು ಸರ್ ಪ್ರಕರಣ?
ಹಾಂ,
ಆ ಮಕ್ಳನ್ನ, ಹೆಣ್ಮಕ್ಳನ್ನೇನೋ ಕೂಡ ಹಾಕ್ಬಿಟ್ಟು ಯಾರೋ ಒಡೆಯೋದು ಬಡಿಯೋದು ಎಲ್ಲ ಮಾಡಿದಾನೆ ಅಂತ ಹೇಳಿ ಒಂದು NEWS ನೋಡಿದೆ ನಾನು.
ಇಲ್ಲ, ನಾನು ಹೋಗಿದ್ದೆ ನಿನ್ನೆ. ಜನ ಬಂದಿದ್ದರು ಮತ್ತು ಪೇರೆಂಟ್ಸ್ ಎಲ್ಲ ಬಂದಿದ್ದರು.
ಹಾ
ಅವ್ರ ತಾಯಿ ಸ್ವಲ್ಪ ಸ್ಮೂತ್ ಇದ್ದಾರೆ, ಆ ಮಕ್ಕಳು ಚೇಷ್ಟೆ ಮಾಡ್ತಾವೆ ಅಂತೇಳಿ ಮಗ ಹೇಳಿದ್ದಾರೆ. ಮಗ ಹೋಗಿ ಯಾಕಮ್ಮ ಬೈದಿ ನಮ್ಮ ಮಕ್ಕಳ ಅಮ್ಮನಿಗೆ ಅಂತೇಳಿ ಹೇಳಿದ್ದಾರೆ.
ಸರ್, ಕೂಡಾಕಿ ಹೇಳು ಅಂತ ಎಲ್ಲೂ ಕಾನೂನಲ್ಲಿ ಇಲ್ಲ ಅಲ್ವಾ ಸರ್?
ಇಲ್ಲ ಇಲ್ಲ, ನಾವು ಹೇಳಿದ್ದೀನಿ ತಪ್ಪು ಅಂತ ಹೇಳಿದ್ವಿ. ನಾವು ವರದಿಯನ್ನು ತಗೊಂಡು ಅವ್ರ ಸ್ಟೇಟ್ಮೆಂಟಲ್ಲಿ ತಗೊಂಡು ಮಕ್ಕಳದು
ತಪ್ಪಾದ್ಮೇಲೆ ಏನ್ ಮಾಡ್ಬೇಕು ಸರ್? ಅಲ್ಲ, ತಪ್ಪಾದ್ಮೇಲೆ ಏನ್ ಮಾಡ್ಬೇಕು ಸರ್? ಹೆಣ್ಮಕ್ಳನ್ನ ಕೂಡಾಕದ್ ಎಷ್ಟು ಅಫೆನ್ಸ್ ಅಂತ ಗೊತ್ತಿದೆ ಅಲ್ವಾ ಸರ್?
ವರದಿಯನ್ನು ಕೊಟ್ಟಿದ್ದೀನಿ DDP ಅವ್ರಿಗೆ.
ಸರ್, ವರದಿ ಎಲ್ಲ ನೀವು ಆಸ್ ಎ ಇಮಿಡಿಯೇಟ್ ಆಫೀಸರ್ ನೀವಿರೋದು ಶಾಲೆಗೆ, ನೀವಿರೋದ್ರಿಂದ ವರದಿ ಕೊಡೋದಲ್ಲ, ಇದನ್ನ ಯಾಕೆ ಇನ್ನೂ ದೂರ್ ದಾಖಲಾಗಿಲ್ಲ ಅಂತ ನಾನು ಕೇಳ್ತಾ ಇರೋದು. ಮತ್ತೆ ಅವನ್ ಯಾರು ಸರ್? ಮೂರನೇ ವ್ಯಕ್ತಿ ಬಂದು ಮಕ್ಳನ್ನ ಕೂಡಾಕುವಂತ ವ್ಯಕ್ತಿ ಯಾರು ಸರ್?
ಕೊಟ್ಟಿದ್ದೀನಿ. ಅದೇ ಕೂಡ ಹಾಕೋದೆಲ್ಲ ಮಾಡಿಲ್ಲ, ಅಲ್ಲಿ ಹೇಳಿದ್ದಾರೆ ಮಕ್ಕಳಿಗೆ ಈ ಥರ ಅಂತೇಳಿ.
ಸರ್, ಮಕ್ಳು ಹೇಳ್ತಾ ಇದಾರೆ ನೋಡಿ ಸರ್, ನೀವು ಅದನ್ನ ಮುಚ್ಚಾಕೋ ಹುನ್ನಾರ ಮಾಡ್ಬೇಡಿ ಸರ್ ದಯವಿಟ್ಟು.
ಹೌದು.
ಅದು ಹೆಣ್ಮಕ್ಳ ವಿಷಯ.
ಇಲ್ಲ ಇಲ್ಲ ಇಲ್ಲ, ಆ ಥರ ಮಾಡಲ್ಲ ನಾವು. ಏನಿದೆ ಕಾನೂನು ಪ್ರಕಾರ ಮಾಡ್ತೀವಿ.
ಅಲ್ಲ ನೋಡಿ ನೋಡಿ, ಅಲ್ಲಿ ಹೆಣ್ಮಕ್ಳು ಇವನ್ ನೀವೊಂದ್ಸರಿ ವಿಡಿಯೋ ನೋಡಿದ್ದೀರಾ ಸರ್ ನೀವು ತಾವುಗಳು?
ನಾನು ಅಲ್ಲೇ ಇದ್ದೀನಲ್ಲ, ಸ್ಪಾಟಲ್ಲೇ ಇದ್ದೀನಿ. ನಾವು ವಿಡಿಯೋಗಳು ಮಾಡುವಾಗಲೂ ನಾನು ಅಲ್ಲೇ ಇದ್ದೀನಿ ಅಲ್ವಾ?
ಅಲ್ಲ, ಕೂಡಾಕ್ದಾಗ್ಲೂ ಅಲ್ಲೇ ಇದ್ರ ನೀವು?
ಅಲ್ಲ, ಕೂಡ ಹಾಕ್ದಾಗಲ್ಲ, ನೀವು ನಿನ್ನೆ ಅವರು ಬಂದು ವಿಡಿಯೋಗಳು ಮಾಡಿದ್ರಲ್ಲ ಅವಾಗ.
ಹಾ, ಮತ್ತೆ ಅವ್ರ ಮಕ್ಳು ಹೇಳಿದಾರೆ ತಾನೆ, ದೊಣ್ಣೆ ತಗೊಂಡು ಹೊಡಿಯೋದು 4 ಜನನ್ ಕೂಡಾಕ್ಬಿಟ್ಟಿದ್ದಾರೆ ಅಂದ್ರೆ ಇದ್ರ ಅರ್ಥ ಏನು
ಇಲ್ಲ ಇಲ್ಲ, ದೊಣ್ಣೆ ತಗೊಂಡು ಯಾರು ಹೊಡೆದಿಲ್ಲ, ಆ ಥರ ಹೇಳಿಲ್ಲ. ಮಕ್ಕಳ ಸ್ಟೇಟ್ಮೆಂಟ್ ನಾನು ತಗೊಂಡಿದ್ದೇನೆ.
ಸರ್? ನೀವ್ ಅವ್ರ ಮಕ್ಳ ಸ್ಟೇಟ್ಮೆಂಟ್ ಇದೆ, ನಾನ್ ಕಳಿಸ್ಲಾ ತಮ್ಗೆ?
ಅಲ್ಲಲ್ಲ, ಮಕ್ಕಳು ನಾನು ಸ್ಟೇಟ್ಮೆಂಟ್ ಪೇರೆಂಟ್ಸ್ ಮುಂದೆ ತಗೊಂಡಿದ್ದೀನಿ, ಹೇಳಿದ್ರೆ ತಗೊಂಡಿದ್ದೀನಿ.
ಸರ್, ಪೇರೆಂಟ್ಸ್ ಬಿಟ್ಟಾಕಿ ಸರ್. ನೀವು ನೋಡಿ ಸರ್, ಪೇರೆಂಟ್ಸ್ ಗಳಿಗೆ ಎದುರಿಸೋದು ಬದರ್ಸೋದು ತಪ್ಪಾಯ್ತು ಅನ್ಸೋದು ಹಂಗ್ ಮಾಡಿರ್ತೀರಾ ನೀವು, ನನಗ್ ಗೊತ್ತಾಯ್ತು ಅದ್ ವಿಷಯ ಮಾಹಿತಿ ನಾನು ಕಲೆಕ್ಟ್ ಮಾಡ್ಕೊಂಡೆ ಮಾತಾಡಿ ಸರ್.
ಏ ಇಲ್ಲಪ್ಪ, ನಾವು ಯಾಕೆ ಮಾಡೋಣ? ಎಲ್ಲರ ಮುಂದೆನೂ ಎಲ್ಲರ ಮುಂದೆನೂ ಮಾಡಿದ್ದೀವಿ ಅದನ್ನು.
ಇಲ್ಲ ಇಲ್ಲ ನೋಡಿ ಸರ್, ಇದು ಬೇಡ ಸರ್. ಮಕ್ಳ ಸ್ಟೇಟ್ಮೆಂಟ್ ಮೇಲೆ ನೀವು FIR ಮಾಡಿಸ್ಬೇಕಾಗಿತ್ತು. ಇದು ನಿಮ್ಮ ಬೇಜವಾಬ್ದಾರಿತನ ತೋರಿಸ್ತಾ ಇದೆ ಸರ್. ಇದು ಹೆಣ್ಮಕ್ಳ ವಿಷಯ ಸರ್. ನಿರ್ಭಯಾ ಕೇಸಲ್ಲಿ ಏನ್ ಹೇಳುತ್ತೆ ಗೊತ್ತಾ ಸರ್? ನಿರ್ಭಯಾ ಕೇಸ್ ಒಂದ್ಸತಿ ರಿಪೋರ್ಟ್ ಓದಿ
ನೋಡೋಣ, ಇವತ್ತು ಮಹಿಳಾ ಇವರು ಸ್ವಾತಂತ್ರ್ಯ ಕೇಂದ್ರ ಬಂದಿದ್ದಾರೆ, ಅಲ್ಲಿ ಅವರು ವರದಿ ಕೊಟ್ಟಾದ್ಮೇಲೆ ನಾನು ಮಾಡ್ತೇನೆ.
ಸರ್. ಬರ್ಲಿ ನೋಡಿ ಸರ್, ನಾವು ಬೇರೆಯವ್ರು ಏನಾದ್ರೂ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ನೋಡಿ ಸರ್, ಮಹಿಳಾ ಸಾಂತ್ವನ ಕೇಂದ್ರದವ್ರು ಮಾಡ್ತಾರೋ, ನೀವ್ ಮಾಡ್ತೀರೋ, ಮತ್ತೊಬ್ರು ಮಾಡ್ತಾರೋ ಅದು ಬೇರೆ ಪ್ರಶ್ನೆ.
ಹಾಂ,
ಒಬ್ರು ಹೆಣ್ಮಕ್ಳನ್ನ ಅನಾಥರೈಸ್ ಆಗಿ ಕೂಡಾಕ್ತಿದ್ದಾರೆ ಅಂದ್ರೆ ಅಕ್ರಮವಾಗಿ ಕೂಡಾಕಿ, ಅದು ಅವ್ನ್ ಯಾವನು ಸರ್? ಅವ್ನ್ ಮೂರನೇ ವ್ಯಕ್ತಿ ಬರೋದಿಕ್ಕೆ, ಸ್ಕೂಲಿಗೆ ಬಂದು ಕೂಡಾಕೋದಿಕ್ಕೆ ಅವ್ನ್ಗೇನ್ ರೈಟ್ಸ್ ಐತೆ? ನೀವ್ ಎಷ್ಟ್ ಚೆನ್ನಾಗಿ ಒಪ್ಕೊಂತಾ ಇದ್ದೀರಾ ಸರ್?
ನೋಡ್ತೀವಿ ಇವತ್ತು.
ಸರ್ ನೋಡೋದಲ್ಲ ನೋಡಿ ಸರ್, 11 ಗಂಟೆ ಒಳಗಡೆ ನೀವೇನಾದ್ರೂ ಅದನ್ನ FIR ಮಾಡಿಸ್ಲಿಲ್ಲ ಅಂದ್ರೆ ನೀವು ಸಮೇತ ನಿಮ್ಮ ಮಾತುಗಳೇ ಗೊತ್ತಾಗ್ತಾ ಇದೆ. ಈಗ ಆಲ್ರೆಡಿ ಜಾಮೀನು ಇದನ್ನ ನಿಮ್ಮ ಇಲಾಖೆ ನೌಕರನ್ನ ಬಿಟ್ಕೊಡ್ಬಾರ್ದು ಅಂದ್ಬಿಟ್ಟು ನೀವು ಆಲ್ರೆಡಿ ಅದನ್ನ ಪ್ರಕರಣನ ಮುಚ್ಚಾಕೋದಿಕ್ಕೆ ಬರ್ದ್ಬಿಟ್ಟಿದ್ದೀರಾ ಅಂತ ಗೊತ್ತಾಗ್ತಾ ಇದೆ
ಇಲ್ಲ ಇಲ್ಲ, ಆ ಥರ ಏನಿಲ್ಲ, ಆ ಥರ ಏನಿಲ್ಲ. ಆ ಥರ ಇದ್ದರೆ ನಾವು ಅಲ್ಲಿಗೆ ಹೋಗ್ತಾನೆ ಇರಲಿಲ್ಲ, ಸ್ಪಾಟಲ್ಲಿ ಹೋಗಿ ನಾವು ವಿಚಾರಣೆ ಮಾಡ್ತಿರ್ಲಿಲ್ಲ.
ಸರ್. ನೀವು ಸ್ಪಾಟ್ ಅಲ್ಲಿ ಹೋಗಿರೋದು ಅವ್ರನ್ನ ರಾಜಿ ಮಾಡೋದಿಕ್ಕೆ, ಯಾಕೆಂದ್ರೆ ನಿಮಗೆ ತಲೆನೋವು ಕಡಿಮೆ ಆದ್ರೆ ಸಾಕು ಅನ್ನೋ ತರ ಮಾತಾಡಿದೀರಾ.
ಆ ಥರ ಇದ್ದರೆ ರಾಜಿ ಯಾರಿಗೂ ಮಾಡಿಲ್ಲ ನಾವು ರಾಜಿ ಯಾರಿಗೂ ಮಾಡಿಲ್ಲ.
ನೀವೇ ಹೇಳ್ತಾ ಇದ್ದೀರಲ್ಲ, ಅವ್ರು ಅವ್ರ ಅಮ್ಮ ಸಾಫ್ಟ್ ಆಗಿರೋದಕ್ಕೆ ಮಗ ಸ್ಕೂಲ್ಗೆ ಹೋಗಿದ್ದಾನೆ ಅಂತ ನಿಮ್ಮ ವರ್ಡ್ಸ್ ಅಲ್ಲೇ ಬರ್ತಾ ಇದೆಯಲ್ಲ.
ಅಲ್ಲಿ ಯಾರೋ
ಅನಾಥರೈಸ್ಡ್ ಪರ್ಸನ್ ಎಂಟ್ರಿ ಹೆಂಗಾಗ್ತಾನೆ ಸ್ಕೂಲ್ ಒಳಗೆ? ಅದು ಇದೆಯಾ ಸರ್ ಸ್ಕೂಲ್ ಮ್ಯಾನ್ಯಲ್ ಅಲ್ಲಿ?
ತಪ್ಪಾಗ್ತದೆ ಹೋಗಿರೋ ತಪ್ಪಾಗತ್ತೆ, ಅವ್ರು ಹೇಳಿದ್ದೀವಿ. ಹ್ಞೂ
ಸರ್ ಹೇಳೋದಲ್ಲ, ಹೋಗಿರೋದಕ್ಕೆ ಏನ್ ಪನಿಷ್ಮೆಂಟ್, ಮಕ್ಳನ್ನ ಕೂಡಾಕಿರೋದಕ್ಕೆ ಏನ್ ಪನಿಷ್ಮೆಂಟ್?
ಆಯ್ತು ಸರ್, ಕ್ರಮ ತಗೊಳ್ತೀವಿ. ನಾನು ವರದಿ ಅದು ತಕ್ಷಣನೇ ಇಮಿಡಿಯೇಟ್ ಆಫೀಸರ್ ನಾನು ಕೊಟ್ಟಿದ್ದೀನಿ.
ಕ್ರಮ ತಗೊಳ್ಳೋದಲ್ಲ, ವರದಿ ಗಿರ್ದಿ ನೋಡಿ ಸರ್, ಕಾಗಕ್ಕ ಗೂಬಕ್ಕನ್ ಕತೆ ಹೇಳ್ಬಿಟ್ಟು ಮುಚ್ಚಾಕೋದಕ್ಕೆ ನಾವು ಕೇಳ ರೆಡಿ ಇಲ್ಲ. ಇವಾಗ ನೀವು FIR ಮಾಡಿಸ್ತೀರಾ ಇಲ್ವೋ ಅಷ್ಟೇನ ನಾನು ಕೇಳ್ತಿರೋದು.
ಆಯ್ತು ಸರ್, ನಾವು ಕಾನೂನು ಪ್ರಕಾರ ಮಾಡ್ತೀವಿ ಸರ್.
ಕಾಗಕ್ಕ ಗೂಬಕ್ಕನ್ ಕತೆ ಕೇಳ್ತಾ ಇಲ್ಲ ನಾನು. ನಾನು NEWS ನೋಡಿದ್ದೀನಿ, ಅದು ಸ್ಟೇಟ್ಮೆಂಟ್ ಮೇಲೆ ನೀವು ವಾಲಂಟಿಯರ್ ಆಗಿ ಇಷ್ಟೊತ್ತಿಗೆ FIR ಮಾಡಿಸ್ಬೇಕಾಗಿತ್ತು, ನೀವು ಅವನ್ನ ಅರೆಸ್ಟ್ ಮಾಡ್ಬೇಕಾಗಿತ್ತು.
ಆಯ್ತು ಆಯ್ತು ಸರ್.
ನಿಮ್ ಇಲಾಖೆ ನೌಕರ ಅಂತಲ್ಲ, ಯಾಕೆ ಇನ್ನೂ ಸಸ್ಪೆಂಡ್ ಮಾಡಿಲ್ಲ, ಯಾಕೆ ನೀನು ಹೋಗಿ ಕೂಡಾಕಿದ್ದು ಅಂತ ಹೇಳಿ.
DDPRಗೆ ವರದಿ ಕೊಟ್ಟಿದ್ದೀನಿ ಸರ್, ನೋಡಿ ಅವರನ್ನು ಮಾಡಿ ಮಾಡ್ತೀವಿ ಸರ್.
ಸರ್ DDPI ವರದಿ ಬೇಕಾಗಿಲ್ಲ, ನೀವು ಇಮಿಡಿಯೇಟ್ ಆಫೀಸರ್ ಆಗಿ FIR ಮಾಡಿಸ್ತೀರೋ ಇಲ್ವೋ ಅಷ್ಟೇನೆ ನಾನು ಕೇಳ್ತಿರೋದು.
ಮಾಡ್ತೀವಿ ಸರ್.